ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ ಹತ್ತು. ಇವತ್ತು ಶಿವಶರಣೆ ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆಯ ಒಂದು ಸರಳ ಸುಂದರವಾದ ನಾಲ್ಕು ಸಾಲಿನ ವಚನವನ್ನು ವಾಚಿಸಿ ಸರಳವಾಗಿ ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡೋಣ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ. ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುದು ನಿತ್ಯ ಮುಕ್ತಿ. ಉರಿಲಿಂಗ ಪೆದ್ದಿಗಳ ರಸನಲ್ಲಿ ಸದರವಲ್ಲ ಕಾಣವ್ವ. ನಾಲ್ಕೇ ನಾಲ್ಕು ಸಾಲಿನಾಗ ಎಷ್ಟು ಅದ್ಭುತವಾದ ಅರ್ಥವನ್ನ ಕಾಳವ್ವೆ ಶರಣೆ ಈ ವಚನದೊಳಗ ಜನಸಾಮಾನ್ಯರಿಗೆ ತಿಳಿ ಹೇಳಿಕ ಪ್ರಯತ್ನ ಪಟ್ಟಾಳ. ಕಾಯಕ ಯಾರು ಮಾಡಲ್ಲ ಅವರು ಭಕ್ತರೇ ಅಲ್ಲಂತ. ಅದು ಕಾಯಕ ಎಂಥದಿರಬೇಕು? ನಾವು ಮಾಡುವ ಕಾಯಕ ಇತರರಿಗೆ ಉಪಯುಕ್ತವಾಗುವಂಥದ್ದಿರಬೇಕು, ಸಮಾಜಕ್ಕೆ ಅದರಿಂದ ಏನಾದರೂ ಸಲ್ಲುವಂಥದ್ದಿರಬೇಕು. ನಮ್ಮ ಕಾಯಕ ಮತ್ತೊಬ್ಬರಿಗೆ ನೋಯಿಸುವಂಥದ್ದಾಗಿರಬಾರ್ದು. ಅದಕ್ಕೆ ಕಾಯಕ ಅಂತಾರೆ. ಸತ್ಯ ಶುದ್ಧತೆ ಇರಲಾರ್ದು ಯಾವ ಕಾಲಕ್ಕೂ ಕಾಯಕ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಆಮೇಲೆ ಆಸೆ ಎಂಬುದು ಭವದ ಬೀಜ. ಭವ ಅಂದ್ರ ಚಕ್ರ. ಈ ಆಸೆ ಅದೊಂಥರ ಚಕ್ರ ಇದ್ದಂಗೆ, ಅದಕ್ಕೆ ಕೊನೆನೇ ಇಲ್ಲ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಆಸೆಗಳು ಚಿಗಿತಾನೇ ಹೋಗ್ತಾವ. ಅದೇ ನಿರಾಸೆ ಇತ್ತಂದ್ರ ಅದು ನಿತ್ಯ ಮುಕ್ತಿ. ಸಾಕಂದವನೇ ಸಾವುಕಾರ ಅಂತ. ನಿರಾಸೆ ಎಂಬುದು ನಿತ್ಯ ಮುಕ್ತಿ. ಉರಿಲಿಂಗ ಪೆದ್ದಿಗಳ ರಸರಲ್ಲಿ ಸದರ ಅಂದ್ರೆ ಸಸಾದ ಅಲ್ಲ ನೋಡವ್ವ ಅಂತ ಬುದ್ಧಿ ಹೇಳುವ ಪ್ರಯತ್ನ ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆ ಈ ವಚನದ ಮುಖಾಂತರ ಮಾಡ್ಯಾರ. ಶರಣು ಶರಣಾರ್ಥಿ. ಈ ನನ್ನ ಪುಟ್ಟ ಪ್ರಯತ್ನಕ್ಕೆ ಇವತ್ತು ಹತ್ತು ಹೆಜ್ಜೆಗಳಾಯಿತು. ಇದು ನನ್ನ ಈ ಪ್ರಯತ್ನ ನಿಮಗೆ ಮೆಚ್ಚುಗೆ ಆಗಿದ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ವಿಷಯ ಆಸಕ್ತಿ ಉಳ್ಳವರಿಗೆ ವಿಡಿಯೋಗಳನ್ನು ಶೇರ್ ಮಾಡೋದ್ರ ಮುಖಾಂತರ ನಿಮ್ಮ ಪ್ರೋತ್ಸಾಹ ಮತ್ತು ಬೆಂಬಲವನ್ನು ನನ್ನ ಈ ಕಾಯಕಕ್ಕೆ ತೋರಿಸ್ರಿ. ಶರಣು ಶರಣಾರ್ಥಿ.